ಜೀವನದಲ್ಲಿ ಎಷ್ಟೇ ಮುಂದುವರಿದರೂ, ಎಷ್ಟೇ ನಾವು ಬೆಳೆದ್ರೂ ಸಹ ಹೆತ್ತಂತ ತಂದೆ ತಾಯಿಯ ಋಣವನ್ನ ಯಾವತ್ತೂ ತೀರ್ಸಕ್ಕಾಗೋದಿಲ್ಲ ಬಂಧುಗಳೇ. ಹಾಗಾಗಿ ನಾವು ಇರುವವರೆಗೂ ಅವ್ರಿಗೇನು ಮಾಡೋದು ಬೇಡ, ಅವ್ರು ಇರುವಷ್ಟು ದಿನ ಜೋಪಾನ ಮಾಡುವಂತಹ ಒಂದು ಕೆಲಸವನ್ನು ನಾವೆಲ್ಲರೂ ಮಾಡೋಣ. ನಮಗ ಯಾವುದೇ ಒಂದು ಏನೇ ಮಾಡಿದ್ರೂ ಸಹ ಜೀವನದಲ್ಲಿ ಅವರ ಋಣವನ್ನು ಯಾವತ್ತೂ ತೀರ್ಸಕ್ಕಾಗೋದಿಲ್ಲ ಅಂತ ತಿಳಿಸ್ತಾ ಈಗ ಅಂತಹ ಒಂದು ತಾಯಿಯ ಪದವನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀವಿ ಬಂಧುಗಳೇ.
ಹಡದ ತಾಯಿನ ಹೊಡೆದ ಬೈದಾಡ ನರಕ ತಪ್ಪೋದಿಲ್ಲ. ಹೆತ್ತ ತಾಯಿನ ಬೇರೆ ಇಟ್ಟರ ದೇವರೊಪ್ಪೋದಿಲ್ಲ. ಹೆತ್ತ ತಾಯಿನ ಬೇರೆ ಇಟ್ಟರ ದೇವರೊಪ್ಪೋದಿಲ್ಲ. ತಾಯೇ ಅವ್ವಾ ಹಡದ ತಾಯಿನ ಒಡದ ಬೈದಾಡ ನರಕ ತಪ್ಪೋದಿಲ್ಲ. ಹೆತ್ತ ತಾಯಿನ ಬೇರೆ ಇಟ್ಟರ ದೇವರೊಪ್ಪೋದಿಲ್ಲ. ಹೆತ್ತ ತಾಯಿನ ಬೇರೆ ಇಟ್ಟರ ದೇವರೊಪ್ಪುದಿಲ್ಲ.
ತಾಯಿನ ಹೊಡೆದ ಬೈಬ್ಯಾಡು ನರಕ ತಪ್ಪುದಿಲ್ಲ.
ಆ
ಹಡೆದ ತಾಯಿನ ಹೊಡೆದ ಬೈಬ್ಯಾಡು ನರಕ ತಪ್ಪುದಿಲ್ಲ. ಹೆತ್ತ ತಾಯಿನ ಬೇರೆ ಇಟ್ಟರ ದೇವರೊಪ್ಪುದಿಲ್ಲ, ನಿನಗ ದೇವರೊಪ್ಪುದಿಲ್ಲ.
9 ತಿಂಗಳ ಹೆತ್ತು ಹೊತ್ತು ನಮ್ಮ ನ್ಯಾತಕ ಸಲಿಬ್ಯಾಳೋ, ನೆತ್ತಿಗೆಣ್ಣೆ ಹಚ್ಚಿ ಕಣ್ಣು ಮೂಗು ತಿಕ್ಕಿ ಜೋಪಾನ ಮಾಡಾಳೋ.
9 ತಿಂಗಳ ಎತ್ತು ಹೊತ್ತು ನಮ್ಮನೆ
ನೆತ್ತಿಗೆಣ್ಣೆ ಹಚ್ಚಿ ಕಣ್ಣು ಮೂಗು ತಿಕ್ಕಿ ಆಡಿ ಬಂದರ ಅಂಗಾಲ ತೊಳೆದು ಸೆರಗಿಲ ಹೊರಿಸ್ಯಾಳೋ. ಆಡಿ ಬಂದರ ಅಂಗಾಲ ತೊಳೆದು ಸೆರಗಿಲ ವರಿಸ್ಯಾಳೋ. ಸೆರಗಿಲ ವರಸಿ ಮುತ್ತನ್ನು ಕೊಟ್ಟು, ಸೆರಗಿಲ ವರಸಿ ಮುತ್ತನ್ನು ಕೊಟ್ಟು ಊಟಕ್ಕ ನೀಡ್ಯಾಳೋ. ಅವ್ವ ಊಟಕ್ಕ ನೀಡ್ಯಾಳೋ, ತಾಯಿ ಊಟಕ್ಕ ನೀಡ್ಯಾಳೋ.
ಹಡೆದ ತಾಯಿನ ಹೊಡೆದ ಬೈಬ್ಯಾಡು ನರಕ ತಪ್ಪುದಿಲ್ಲ. ಹಡೆದ ತಾಯಿನ ಹೊಡೆದ ಬೈಬ್ಯಾಡು ನರಕ ತಪ್ಪುದಿಲ್ಲ. ಹೆತ್ತ ತಾಯಿನ ಬೇರೆ ಇಟ್ಟರ ದೇವರು.
ಒಪ್ಪುವುದಿಲ್ಲ, ಇದನ್ನ ದೇವರೊಪ್ಪುವುದಿಲ್ಲ.
ಸಾಲಿ ಕಲಿಯಲಂತ,
ಏನ್ ಮಾಡ್ತಾಳ್ರಿ ತಾಯಿ?
ಸಾಲಿ ಕಲಿಯಲ್ಲಂತ ಸಾಲ ಸಮದ ಮಾಡಿ ವಿದ್ಯಾ ಕಲಿಸಾಳೋ. ಸಾಲಿ ಕಲಿತು ಮಗ ಜಾಣನಾತನತ ದುಡಿದ ದುಡಿಯ ತಾಳೋ.
ಶಾಲೆ ಕಲಿಯಲಂತ ಸಾಲ ಸಮದ ಮಾಡಿ ವಿದ್ಯಾ ಕಲಿತಾಳು. ಶಾಲೆ ಕಲಿತು ಮಗ ಜಾಣನಾಗಲಂತ ದುಡಿದ ದುಡಿಯ ತಾಳು.
ಕಂಡವರ ಕೈ ಕಾಲು ಹಿಡಿದು ನಿನಗ ನೌಕರಿ ಕೊಡಿಸಾಳೋ.
ಕಂಡವರ ಕೈ ಕಾಲು ಹಿಡಿದು ನಿನಗ ನೌಕರಿ ಕೊಡಿಸಾಳು.
ಕಂಡವರ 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 ಕೈ ಕಾಲು ಹಿಡಿದು ನಿನಗ ನೌಕರಿ ಕೊಡಿಸಾಳ. ಸಾಯ್ಬಾದ ಮೇಲೆ ಹೆತ್ತ ತಾಯಿಯ, ಸಾಯ್ಬಾದ ಮೇಲೆ ಹಡದ ತಾಯಿಯ ಕೇಳಲಿಲ್ಲ ಗೋಳೋ, ತಾಯಿದು ಕೇಳಲಿಲ್ಲ ಗೋಳೋ, ತಾಯಿದು ಕೇಳಲಿಲ್ಲ ಗೋಳೋ.
ಹಡೆದ ತಾಯಿನ ಹೊಡೆದ ಬೈದಾಳು ನರಕ ತಪ್ಪುವುದಿಲ್ಲ. ಹಡೆದ ತಾಯಿನ ಹೊಡೆದ ಬೈದಾಳು ನರಕ ತಪ್ಪುವುದಿಲ್ಲ. ಹೆತ್ತ ತಾಯಿನ ಬೇರೆ ಇಟ್ಟರ ದೇವರೊಪ್ಪುವುದಿಲ್ಲ, ಇದನ್ನ ದೇವರೊಪ್ಪುವುದಿಲ್ಲ.
ಮಗನ ಸಲುವಾಗಿ,
ಏನ್ ಮಾಡ್ತಾಳ್ರಿ ತಾಯಿ?
ಮಗನ ಸಲುವಾಗಿ ಹೆತ್ತ ತಾಯಿಯು ಚಿಂತೆಯ ಮಾಡತಾಳೋ. ವಯಸ್ಸಿಗೆ ಬಂದ ಮಗನ ಮದುವೆಯ ಮಾಡ್ಬೇಕಂತಾಳೋ.
ಮಗನ ಸಲುವಾಗಿ ಹೆತ್ತ ತಾಯಿಯು ಚಿಂತೆಯ ಮಾಡುತ್ತಾಳು.
ವಯಸ್ಸಿಗೆ
ಬಂದ ಮಗನ ಮದುವೆಯ ಮಾಡಬೇಕಂತಾಳು.
ಕಣ್ಣ ಶೋಧ ಮಾಡಿ ಮಗನ ಮದುವೆಯ ಮಾಡಿ ಮುಗಸತಾಳೋ.
ಕನ್ಯಾ ಶೋಧ ಮಾಡಿ ಮಗನ ಮದುವೆಯ ಮಾಡಿ ಮುಗಿಸತಾಳು.
ಕಣ್ಣ ಶೋಧ ಮಾಡಿ, ಕಣ್ಣ ಶೋಧ ಮಾಡಿ ಮಗನ ಮದುವೆಯ ಮಾಡಿ ಮುಗಸತಾಳೋ. ತಲೆಯ ಮ್ಯಾಲಿನ ಭಾರ ಇಳಿಯತಂದು, ತಲೆಯ ಮ್ಯಾಲಿನ ಭಾರ ಇಳಿಯತಂದು ಸಂತೋಷ ಪಡತಾಳೋ ತಾಯಿ, ಸಂತೋಷ ಪಡತಾಳೋ ಅವ್ವ, ಸಂತೋಷ ಪಡತಾಳೋ.
ಹಡೆದ ತಾಯಿನ ಹೊಡೆದ ಬೈದಾಳು ನರಕ ತಪ್ಪುವುದಿಲ್ಲ.
ಆ,
ಹಡೆದ ತಾಯಿನ ಹೊಡೆದ ಬೈದಾಳು ನರಕ ತಪ್ಪುವುದಿಲ್ಲ.
ಹೆತ್ತ
ತಾಯಿನ
ಮದುವೆಯಾದ ಮ್ಯಾಲ,
ಏನ್ ಮಾಡ್ತಾನ್ರಿ ಮಗ?
ತಾಯಿ ಋಣವನ್ನ ಮಗ ಎಷ್ಟು ಚಂದ ತೀರಿಸ್ತಾನ ಅನ್ನೋದಕ್ಕೆ ಒಂದು ಕ್ಷಣ ನಾವು ಎಷ್ಟೇ ಕೋಟ್ಯಾಧೀಶ್ವರಾಗ್ಲಿ, ಕರೋಡಪತಿಗಳಾಗಿರ್ಲಿ, ಜನ್ಮ ಕೊಟ್ಟಂತ ಜನ್ಮದಾತರನ್ನ ನಾವು ಯಾವತ್ತೂ ಕೂಡ ಮರಗಿಸುವಂತ ವಿಚಾರ ಮಾಡಬಾರ್ದು. ಅವ್ರನ್ನ ನೀನು ಎಷ್ಟು ಜೋಪಾನ ಮಾಡ್ತೀಯ ಅಷ್ಟು ಪುಣ್ಯ ನಮ್ಮ ಮುಂದೆ ತಟ್ಟುತ್ತ ಅನ್ನೋ ಮನೋಭಾವನೆ ನಾವು ಇಟ್ಕೊಂಡು ಬದುಕಿದ್ದೆ ಆದ್ರೆ ಈ ಜನ್ಮ ಹುಟ್ಟಿದ್ದಕ್ಕೂ ಸಾರ್ಥಕ ಅಂತ ಹೇಳ್ತಾ, ಮದುವೆಯಾದ ಮೇಲೆ ಹೆಂಡತಿ ಮಾತು ಕೇಳಿ ಬ್ಯಾರೆ ಯಾದಿಯಲ್ಲೋ, ಹೆಂಡತಿ ಕೈಯಾಗ ಸಿಕ್ಕು ಹಡೆದ ತಾಯಿನ ತಮ್ಮ ನಾಯಿ ಮಾಡಿದಲ್ಲೋ.
ಮದುವೆಯಾದ ಮೇಲೆ
ಹೆಂಡತಿ ಕೈಯಾಗ ಸಿಕ್ಕು
ತಾಯಿನ ತಮ್ಮ ನಾಯಿ ಮಾಡಿದೆಲ್ಲೋ.
ನಗುವ ತಾಯಿನ ಅಳುವಂಗ ಮಾಡಿದಿಯಂತ ಕಳ್ಳು ನಿಂದ.
ನಗುವ ತಾಯಿನ ಅಳುವಾಗ ಮಾಡಿದೆ ಅಂತ ಕಳ್ಳನಿಂದ.
ತಾಯೇ ಅವ್ವಾ, ನಗುವ ತಾಯಿನ ಅಳುವಂಗ ಮಾಡಿದಿಯಂತ ಕಳ್ಳು ನಿಂದ. ಗಂಡ ಹೆಂಡತಿ ಕುಡಿ ಹೆತ್ತ ತಾಯಿಗೆ, ಗಂಡ ಹೆಂಡತಿ ಕುಡಿ ಹಾಡದ ತಾಯಿಗೆ ಕೂಳು ಹಾಕಲಿಲ್ಲೋ, ಭಿಕ್ಷ ಬೇಡ ಕಚ್ಚಿದೆಲ್ಲೋ, ಭಿಕ್ಷ ಬೇಡ ಕಚ್ಚಿದೆಲ್ಲೋ. ಹಡೆದ ತಾಯಿನ
ಹೊಡೆದ ಬೈಬ್ಯಾಡು ನನಗ ತಪ್ಪುದಿಲ್ಲ, ಹಡೆದ ತಾಯಿನ ಹೊಡೆದ ಬೈಬ್ಯಾಡು ನನಗ ತಪ್ಪುದಿಲ್ಲ.
ತಾಯಿನ ಹಸಿವು ತಾಳದೆ, ಹಸಿವು ತಾಳದೆ ಮತ್ತೊಬ್ಬರಲ್ಲಿ ಬೇಡಿ ತಿನ್ನತಾಳೋ, ಅಲ್ಲಿ ಇಲ್ಲಿ ತಾ ಭಿಕ್ಷೆಯ ಬೇಡುತ್ತ ದಿನಗಳ ಕಳೆದಾಳೋ.
ಏನ್ ಮಾಡ್ತಾಳ್ರಿ ತಾಯಿ? ಹಸಿವು ತಾಳದೆ ಮತ್ತೊಬ್ಬರಲ್ಲಿ ಬೇಡಿ ತಿನ್ನತಾಳು,
ಅಲ್ಲಿ
ಇಲ್ಲಿ ತಾ ಭಿಕ್ಷೆಯ ಬೇಡಿ ದಿನಗಳ ಕಳೆದಾಳು.
ಕಣ್ಣು ಕಾಣಲಿಲ್ಲ, ಕಿವಿಯು ಕೇಳಲಿಲ್ಲ, ಎಷ್ಟು ದಿನ ಇರತಾಳೋ.
ಕಣ್ಣು ಕಾಣಲಿಲ್ಲ, ಕಿವಿಯು ಕೇಳಲಿಲ್ಲ, ಎಷ್ಟು ದಿನ ಇರತಾಳು.
ನನ್ನ ಮಗನಿಗೆ ಚೆನ್ನಾಗಿ ಇಡುವಂತ, ನನ್ನ ಮಗನಿಗೆ ಚೆನ್ನಾಗಿ ಇಡುವಂತ ತಂದೆ ಮುರುಘ ರಾಜೇಂದ್ರನ ಬೇಡಾಳೋ. ತಾಯಿ ಬೀದಾಗ ಸತ್ತಾಳೋ, ತಾಯಿ ಬೀದಾಗ ಸತ್ತಾಳೋ.
ಹಡೆದ ತಾಯಿನ ಹೊಡೆದ ಬೈಬ್ಯಾಡು ನನಗ ತಪ್ಪುದಿಲ್ಲ, ಹಡೆದ ತಾಯಿನ ಹೊಡೆದ.
ಹೆತ್ತ ತಾಯಿನ ಮೇಲೆ ಇಟ್ಟರ ದೇವರೊಪ್ಪುವುದಿಲ್ಲ, ಇದನ್ನ ದೇವರೊಪ್ಪುವುದಿಲ್ಲ, ಇದನ್ನ ದೇವ. ಅವ್ವಾ. ಇದನ್ನ ದೇವರೊಪ್ಪೋದಿಲ್ಲ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.